ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರಿರಾಮ್ ಶಂಕರ್. ನಾನಿವತ್ತು ಉಡುಪಿ ಜಿಲ್ಲಾ SP ಆಗಿ ಚಾರ್ಜ್ ತಗೊಂಡಿದ್ದೇನೆ. ಇದಕ್ಕೆ ಮುಂಚೆ ಇಲ್ಲಿ ಕುಂದಾಪುರ ಉಪವಿಭಾಗದಲ್ಲಿ ASP ಆಗಿ ಕರ್ತವ್ಯ ನಿರ್ವಹಿಸಿದ್ದೇನೆ. ಹಾಗಾಗಿ ಉಡುಪಿ ಏರಿಯಾದಲ್ಲಿ ವರ್ಕ್ ಮಾಡಿ ನನಗೆ ಎಕ್ಸ್ಪೀರಿಯನ್ಸ್ ಇದೆ. ಇದಲ್ಲದೆ ಮಂಗಳೂರು ಹಾಗೂ ಹಾಸನ ಎರಡು ಜಿಲ್ಲೆಗಳಲ್ಲಿ ಸಹ ನಾನು ಕರ್ತವ್ಯ ನಿರ್ವಹಿಸಿದ್ದೇನೆ. ಎಲ್ಲ ಉಡುಪಿ ಜನತೆ ನನ್ನದು ವಿನಂತಿಯಾಗಿರುವ ಕೋರಿಕೆ ಏನಂತ ಹೇಳಿದರೆ, ಏನು ಕೋಮು ಅಸ್ವಾರಸ್ಯ ಅಥವಾ ಸಮಸ್ಯೆಗಳಾಗ್ತಾ ಇವೆ, ಇದಕ್ಕೆ ನಾವು ಸಹ ಸೇರಬಾರ್ದು, ಪಾಲು ಮಾಡಬಾರ್ದು. ಯಾವುದೇ ರೀತಿಯಲ್ಲಿ ಆಗದೆ ಈ ಥರ ಘಟನೆಗಳಾಗದೆ ನೋಡೋದು ನಮ್ಮ ಪೊಲೀಸರೊಟ್ಟಿಗೆ ನೀವು ಕೈ ಜೋಡಿಸ್ಬೇಕು. ಆ ಥರ ಮಾಹಿತಿಗಳಿದ್ದರೆ ಕೂಡಲೇ ಹೇಳಬೇಕು, ಕೂಡಲೇ ನಮಗೆ ತಿಳಿಸ್ಬೇಕು. ನನ್ನ ಫೋನ್ ನಂಬರ್ 24/7 ಆ್ಯಕ್ಸೆಸಿಬಲ್ ಇರ್ತದೆ. ನೀವು ನನಗೆ ಕರೆ ಮಾಡಿ ಹೇಳ್ಬೋದು, ಅಥವಾ ನಮ್ಮ ಅಡಿಷ್ನಲ್ SPಗಳಿಗೆ ಕರೆ ಮಾಡಿ ಹೇಳ್ಬೋದು, ಅಥವಾ ನಮ್ಮ ಕಂಟ್ರೋಲ್ ರೂಮಿಗೆ ಕರೆ ಮಾಡಿ ಹೇಳ್ಬೋದು. ಯಾವುದೇ ರೀತಿಯಲ್ಲಿರುವ ಅಕ್ರಮ ಚಟುವಟಿಕೆಗಳಾಗಲಿ ಅಥವಾ ಕಮ್ಯುನಲ್ ರಿಲೇಟೆಡ್ ಮಾಹಿತಿಗಳಾಗಲಿ ಕೂಡಲೇ ಶೇರ್ ಮಾಡಬೇಕು ಅಂತ ನಮ್ಮಿಂದ ನಿಮಗೆ ಕೋರಿಕೆ. ಅದೇ ರೀತಿ ಏನು ಇದೆ, ನನಗೆ ಮುಂಚೆ ಇಲ್ಲಿ ವರ್ಕ್ ಮಾಡಿರುವಂಥ SP ಆಗಿರುವಂಥ ಅರುಣ್ ಸರ್ ಯಾವ ರೀತಿಯಲ್ಲಿ ಪ್ರಾಮಾಣಿಕವಾಗಿ ನಿಷ್ಠಾವಂತರಾಗಿ ಕೆಲಸ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಅದೇ ರೀತಿ ಯಾವುದೇ ರೀತಿಯಲ್ಲಿರುವ ಅಕ್ರಮ ಚಟುವಟಿಕೆಗಳಿಗೂ ನಾವು ಅವಕಾಶ ಕೊಡಲ್ಲ. We have zero tolerance to all illegal activities and rowdyism, goondaism ಈ ಥರ ವಿಚಾರಗಳಿಂದ ಸಾಮಾನ್ಯ ಜನರಿಗೆ ಸಮಸ್ಯೆಗಳಾಗದೆ ನೋಡಿಕೊಳ್ಳೋದು ನಮ್ಮ ಜವಾಬ್ದಾರಿ ಇದೆ. ಅದನ್ನು ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀನಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಮಣಿಪಾಲ ಸೇರಿದಂತೆ ಕೆಲವೊಂದು ಅಕ್ರಮ ಚಟುವಟಿಕೆಗಳಿಗೆ ಫುಲ್ ಕಂಟ್ರೋಲ್ ಬ್ರೇಕ್ ಆಗಿತ್ತು, ಅದು ಮುಂದುವರಿಯುತ್ತಾ ಹೇಗೆ ಹೇಳ್ತಾರೆ?
ನಾನು ತಿಳಿದ ಮಟ್ಟಿಗೆ ತುಂಬ ವ್ಯವಸ್ಥಾಪಿತವಾಗಿ ತುಂಬ ಚೆನ್ನಾಗಿ ಉಡುಪಿಯಲ್ಲಿ ನಮ್ಮ SP ಆಗಿರುವಂಥ ಅರುಣ್ ಸರು ಒಂದು ವ್ಯವಸ್ಥೆ ಸೆಟ್ ಮಾಡಿದ್ದಾರೆ. ಅದನ್ನು ಹಾಗೆ ಕಂಟಿನ್ಯೂ ಮಾಡೋದು, ಅದರಲ್ಲಿ ಏನು ಚೆನ್ನಾಗಿ ಮಾಡಿರೋದಿದೆ ನಾವು ಮತ್ತು ಅದರಲ್ಲಿ ಏನು ಬದಲಾವಣೆ ಮಾಡುವ ಅವಶ್ಯಕತೆ ಇಲ್ಲ. ಅದನ್ನು ಮುಂದುವರಿಸ್ತೀವಿ, ಅದನ್ನು ಅದೇ ರೀತಿ ಕಂಟಿನ್ಯೂ ಮಾಡ್ತೀವಿ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.